1:30 ರಾತ್ರಿಯಲ್ಲಿ ಹೋಗಿ ನಾವು ಪಾಕಿಸ್ತಾನ ಮಿಲಿಟ್ರಿ ಬೇಸ್ಗೆ ಹೊಡೆದಿರೋದು. ಅಯ್ಯೋ ಅವ್ರು ಪಾಪ ಮಲಗಿರ್ತಾರೆ ಅಂತ ಹೇಳಿ ಮಾಡ್ತೀವ ನಾವು? ಅವ್ರು ಮಲಗಿರ್ತಾರೆ ಅಂತ ನಾವು ಹೊಡೆದಿರೋದು ಅವಾಗ ಅಲ್ವಾ?
ಕರೆಕ್ಟ್.
ಕಾಮನ್ ಸೆನ್ಸ್ ಇದೆಯೇನ್ರಿ? ಯಾವ್ಯಾವ ಟೈಮಿಗೆ ಯಾವ್ಯಾವ ಮೊರಾಲಿಟಿ ಅಪ್ಲೈ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇರಬೇಕಲ್ವೇನ್ರಿ? ಅವನು ಚಕ್ರನ ಎತ್ತಾ ಇರಬೇಕಾದ್ರೆ ಕರ್ಣನ್ನ ಹೊಡಿಬೇಕೋ ಬೇಡವೋ ಇದೆಲ್ಲ ಕೃಷ್ಣಂಗೆ ಲೆಕ್ಕ ಇಲ್ಲ. ಯುದ್ಧ ಅದು, ಯುದ್ಧನ ಮುಗಿಸ್ಬಿಡ್ಬೇಕು. ಯುದ್ಧ ಮಾಡಬಾರ್ದು ಅಂತ ಅವನೇ ಬಂದು ಹೇಳಿದ್ದು. ಅವನ ಮಾತನ್ನು ಕೇಳಲ್ಲ ಅವ್ರು ಯಾರು. ಅವ್ರು ರೂಲ್ಸ್ ಮಾಡ್ಕೊಂಡಿರ್ತಾರೆ. ಅವ್ರು ಭೈರಪ್ಪ ಅದನ್ನ ಗೇಲಿ ಮಾಡ್ತಾರೆ. ಯುದ್ಧದಲ್ಲಿ ರೂಲ್ಸ್ ಮಾಡ್ತಾರೆ. ಕ್ರಿಕೆಟ್ ಮ್ಯಾಚಲ್ಲಿ ರೂಲ್ಸ್ ಇದ್ದಂಗೆ ಸೂರ್ಯಾಸ್ತ ಆದಮೇಲೆ ಯುದ್ಧ ಮಾಡಬಾರ್ದಂತೆ.
ಹೌದು.
ಆ ರೂಲ್ಸ್ ಅಷ್ಟು ಹಾಗೆತನ ಇದ್ರೆ ರೂಲ್ಸ್ ನಿಲ್ಲತ್ತೇನ್ರಿ? ಕೃಷ್ಣ ಹೇಳೋದು ಎಲ್ಲವೂ ಸರಿ, ಅವ್ನು ಮಾಡೋದು ಎಲ್ಲವೂ ಸರಿ. ಯುದ್ಧ ಅಂದರೆ ಸುಳ್ಳು ಹೇಳೋದು, ಪ್ರಾಪಗ್ಯಾಂಡ ಮಾಡಲ್ವೇನ್ರಿ ನಾವು ದಾರಿ ತಪ್ಸೋಕ್ಕೆ?
ಓಕೆ.
ನಿಮ್ಮ ವ್ಯವಸ್ಥೆನೇ ಕೆಟ್ಟೋದಾಗ ಜನರಿಗೆ ವ್ಯವಸ್ಥೆಯಲ್ಲಿ ನಂಬಿಕೆ ಇರೋದಿಲ್ಲ, ಆಯಿತಾ? ಆಗ ರಾಮನ ರೂಲ್ಸ್ ಅಪ್ಲೈ ಆಗೋದಲ್ಲ, ರಾಮನ ನೀತಿ ಅಪ್ಲೈ ಆಗೋದಿಲ್ಲ, ಆಯಿತಾ? ಆಗ ಕೃಷ್ಣ ಬರಬೇಕು ಸರಿ ಮಾಡೋದಕ್ಕೆ ಅದನ್ನು. ಯಾರ ಜೊತೆ ಯಾವ ಕಾಲಕ್ಕೆ ದ್ರೌಪದಿ ಇರಬೇಕು ಅಂತ ಒಂದು ನಿಯಮ ಇರುತ್ತೆ.
ನಿರ್ಧಾರ ಆಗಿರುತ್ತೆ,
ಈ ಅವರು ವಾಪಸ್ಸು ಬಂದ ಮೇಲೆ ಅದು ಕ್ಯಾಂಪಲ್ಲಿ ಇರ್ತಾರೆ, ಯುದ್ಧಕ್ಕೆ ಮುಂಚೆ ಉಪಪ್ಲವದಲ್ಲಿ ಇರ್ತಾರೆ. ಆಗ ಅವನು ಅರ್ಜುನ ಬಂದು ದ್ರೌಪದಿಯನ್ನು ಅವಳಿಗೆ ಒತ್ತಾಯಿಸಿ ಅವಳ ಜೊತೆ ಕೂಡ್ತಾನೆ. ಅವರು ಅದನ್ನು ಎಂಜಾಯ್ ಮಾಡ್ತಾರೋ ಇಲ್ಲ ಅನ್ನೋ ಬೇರೆ ಮಾತು. ಯಾಕಂದರೆ ಅವರು ಅವ್ರು ಭೈರಪ್ಪ ಬರೆಯೋದು ಅವರು ಒಳ್ಳೆ ಪ್ರಾಣಿಗಳ ಥರ, ಮೃಗಗಳ ಥರ ಅವ್ರ ಜೊತೆ ಇರ್ತಾರೆ.
ಓ,
ಅದಾಯಿತು, ಅವ್ನು ಹೊರಟೋಗ್ತಾನೆ. ಅವಳಿಗೆ ತುಂಬ ಗಿಲ್ಟ್ ಬಂದ್ಬಿಡುತ್ತೆ ಅವಳಿಗೆ.
ಯಾಕೆ ಗಿಲ್ಟ್ ಬರುತ್ತೆ?
ಯಾಕೆ ಗಿಲ್ಟ್ ಬರುತ್ತೆ ಅಂದರೆ ಅವಳ ಅದು ನಿಯಮದ ಪ್ರಕಾರ ಆಗಿರಲ್ಲ.
ಅದು
ಆ ಟೈಮಲ್ಲಿ ಇರಬಾರ್ದಾಗಿತ್ತು ಅವಳ ಜೊತೆ ಅವನು.
ಆ ಟೈಮಲ್ಲಿ ಅವನು ಇರಬಾರ್ದಾಗಿತ್ತ ಅಥವಾ ಯಾರು ಇರಬಾರ್ದಾಗಿತ್ತ?
ಇಲ್ಲ, ಅವನು ಇರಬಾರ್ದಾಗಿತ್ತು ಆ ಟೈಮಲ್ಲಿ. ಬೇರೆಯವ್ರದ್ದು ಟರ್ನು,
ಹ್ಞೂ ಹ್ಞೂ
ಯುಧಿಷ್ಠರ್ ಅಂತ ಯಾರ್ದು ಇರುತ್ತೆ, ಟರ್ನ್ ಇರುತ್ತೆ. ಆಗ ಬಂದ್ಬಿಟ್ಟಿರ್ತಾನೆ. ಮಾರನೇ ದಿನ ಬರ್ತಾನೆ. ಅವಳು ಪಾಪ ಪ್ರಜ್ಞೆಗೆ ಅವಳು ಒಳಗಾಗಿರ್ತಾಳೆ. ಅವಳೇನು ಮಾಡ್ತಾಳೆ, ಆ ಪಾಪ ಪ್ರಜ್ಞೆ ಅವಳನ್ನು ಆವರಿಸಿರೋದ್ರಿಂದ ಅವಳು ಬೇಡ ಅಂತ ಹೇಳ್ತಾಳೆ. ಅವನು ಕಪಾಳೆ ಮೇಲೆ ಹೊಡೆದೋಗ್ತಾನೆ, ಆಯಿತಾ? ಅವಳು ಬೇಡ ಅನ್ನೋದು ನನಗಿಷ್ಟ ಇಲ್ಲದೆ ಇದ್ದಾಗ ನೀನು ಬಂದಿದ್ಯಾ ನನ್ನ ಜೊತೆ ಅಂತಾನೋ, ಅಥವಾ ಅಣ್ಣ ತಮ್ಮಂದ್ರಲ್ಲಿ ಜಗಳ ಬರುತ್ತೆ ಇದನ್ನು ನಿಯಮ ಮೀರಿದ್ರೆ ಅಂತಾನೋ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನೊಬ್ಬರು ಫೆಮಿನಿಸ್ಟ್ ನನ್ನ ನಾಟಕ ನೋಡಿದಾಗ ಇದನ್ನ ಯಾಕೆ ಬಿಟ್ಟಿದ್ದೀರಾ ಅಂತ ಕೇಳಿದ್ರು. ನಾನು ಹೇಳಿದೆ, ನೀವು ಹೇಳಿ, ಇದು ಇದು ಫೆಮಿನಿಸ್ಟ್ ಐಡಿಯಾನು ಅಥವಾ ಎಂಪೈರಿಗೆ ಸೇರಿದ ಐಡಿಯಾನು ಅಂತ ಹೇಳಿದೆ ನಾನು. ಅವ್ರು ಅದಕ್ಕೆ ಎಷ್ಟು ಆನೆಸ್ಟಾಗಿದ್ರು ಅವರು, ಇಲ್ಲ ಇಲ್ಲ ಅದು ಎಂಪೈರ್ದು ಅಂತ. ಯಾಕಂದರೆ ಅವಳಿಗೇನಂದರೆ ಅವಳು ಕ್ಲಿಯರಾಗಿ ಒಂದು ಹೇಳ್ತಾಳೆ, ಬೇರೆ ಸೀನಲ್ಲಿ ಅವಳು ಹೇಳ್ತಾಳೆ, ಎಷ್ಟು ಕ್ಲಾರಿಟಿ ಇರುತ್ತೆ ಅವಳಿಗೆ ಅಂದರೆ, ದುರ್ಯೋಧನ ಅವಳನ್ನ ಕೇಳ್ತಾನೆ ನೋಡಿ, ಇದೊಂದು ಸೂಕ್ಷ್ಮ ಇಷ್ಟೇ ಲಾಸ್ಟ್ ಹೇಳೋದು ನಾನು. ದುರ್ಯೋಧನ ಅವಳನ್ನ ಕೇಳ್ತಾನೆ, ಅವಳನ್ನ ನೋಡು, ನಿನ್ನ ಗಂಡನಿಗೆ ತಮ್ಮಂದಿರನ್ನು ಒತ್ತೆ ಇಟ್ಟು ಸೋಲೋದಕ್ಕೆ ಆಗಿದೆ ಅಂತಂದರೆ, ನಿನ್ನ ಒತ್ತೆ ಇಟ್ಟು ಸೋಲೋದಕ್ಕೆ, ನಿನ್ನ ಒತ್ತೆ ಇಟ್ಟು ಅವನು ಜೂಜಾಡೋದಕ್ಕೆ ಸರಿನೋ ಇಲ್ವೋ? ಸರಿ ಇಲ್ಲ ಅಂದರೆ ನೀನು ಮುಕ್ತೆ, ಇಲ್ಲಿಂದ ಹೋಗ್ಬೋದು ನೀನು. ಸರಿ ಅಂದರೆ ನೀನು ದಾಸಿಯಾಗಿ ಇರಬೇಕು ಅಂತ ಹೇಳ್ತಾನೆ.
ಓಕೆ.
ಆಯಿತಾ? ಆಗ ದ್ರೌಪದಿ ಹೇಳ್ತಾಳೆ, ಅಂದರೆ ಆಡಿಯನ್ಸ್ಗೆ ಹೇಳ್ತಾಳೆ ಅವಳು, ಅವನು ಹೇಳಿದ ಮಾತಿನ ಸೂಕ್ಷ್ಮ ಅಲ್ಲಿ ಆ ರಭಸದಲ್ಲಿ ಯಾರಿಗೆ ಅರ್ಥ ಆಗಬೇಕು, ಆದರೆ ನನಗೆ ಗೊತ್ತಾಯಿತು. ನಾನು ಅಕಸ್ಮಾತು, ಹೆಂಗೆ ಹೇಳ್ತಾಳೆ ನೋಡು, ನಾನು ಅಕಸ್ಮಾತು ಇಲ್ಲ ಅವನಿಗೆ ಹಕ್ಕಿಲ್ಲ ಅಂತ ಹೇಳಿದ್ರೆ, ಘೋಷಣೆ ಮಾಡಿದ್ರೆ ಸಭೆಯಲ್ಲಿ ಏನರ್ಥ ಬರುತ್ತೆ? ಆಗ ನಾನು ಬೇರೆಯವಳು ಅಂತ ಆಗತ್ತೆ. ನನ್ನ ತಂದೆ ದ್ರುಪದ, ನನ್ನ ಸಹೋದರ ಧೃಷ್ಟದ್ಯುಮ್ನ, ಇವರಿಬ್ಬರು ಅವ್ರ ಸಹಾಯಕ್ಕೆ ಬರೋದಿಲ್ಲ.
ಧೃಷ್ಟದ್ಯುಮ್ನ.
ಪಾಂಡವರು ಮತ್ತೆ ಒಂದು ಸೈನ್ಯ ಕಟ್ಟಿ ಇವ್ರನ್ನ ಸೋಲಿಸಿ ರಾಜ್ಯವನ್ನು ಗೆಲ್ಲೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾಳೆ ಅವಳು.
Okay okay.
ಗೊತ್ತಾಯ್ತಾ?
ಹ್ಞೂ ಹ್ಞೂ.
ಸೊ ಭೈರಪ್ಪನವರ ಫೆಮಿನಿಸಮ್ ಇದೆಯಲ್ಲ, ಆ feminism it is a subset of the idea of dharma itself. ಸರಿ ತಪ್ಪಿನ ಲೆಕ್ಕಾಚಾರದ್ದದು. ಅವರು ಅದಕ್ಕೆ ಅವರು ಆರ್ಯ ಧರ್ಮವನ್ನು ಅವರು ಪ್ರಶ್ನೆ ಮಾಡೋದು, ಧರ್ಮವನ್ನು ಬಿಟ್ಟಿದೆ ಇದು ಅಂತ ಅವ್ರು ಪ್ರಶ್ನೆ ಮಾಡೋದವರು. ಅವರು ಯಾವ ಈ ಹೊಸದ ಇದನ್ನು ಇಟ್ಕೊಂಡು ಮಾಡೋದಿಲ್ಲ ಅವರು. ಅಂದರೆ fundamental principle of right and wrong, ಅಂದರೆ ಧರ್ಮದ ಮೂಲ ಇಟ್ಟು ಮಾಡೋದು. ಮತ್ತು ಪಾತ್ರಗಳ ನಿರ್ಧಾರ ಮಾಡೋದು ಯಾವಾಗಲೂ ಕಾನ್ಫ್ಲಿಕ್ಟ್ ಅವ್ರಿಗಿರೋದು ಧರ್ಮ ಸಂಕಟ, ಎಲ್ಲರಿಗೂ ಇರೋದು ಧರ್ಮ ಸಂಕಟ. ಯಾವುದು ಸರಿ ಇರುತ್ತೋ ಅದನ್ನು ಮಾಡೋದು ಕಷ್ಟ. ಯಾಕಾಗತ್ತೆ ಅಂದರೆ ಅವರ ರಾಗದ್ವೇಷಗಳು, ಅವರ ಹಗೆತನ ಅದನ್ನು ಮೀರ್ತಾನೇ ಬರುತ್ತೆ. ಅದು that is the overall ವಸ್ತು. ಅಂದರೆ ಅವರ ಪಾಪ ಪ್ರಜ್ಞೆಯಿಂದನೂ ಅವ್ರಿಗೆ ಕಷ್ಟ ಆಗ್ತಾ ಹೋಗುತ್ತೆ.
ವಂಡರ್ಫುಲ್. ಸೊ ನನಗೆ ನೀವು ಹೇಳ್ತಿರ್ಬೇಕಾದ್ರೆ ಒಂದು ಅನ್ನಿಸ್ತಾ ಇತ್ತು ನೋಡಿ, ಅಂದರೆ ಜಯದ್ರಥ ಅವಳನ್ನ ಎತ್ತುಕೊಂಡು ಹೋದಾಗ ಅವಳ ನಿರ್ಧಾರವನ್ನು ಕೇಳದೆ ಇವರೇ ನಿರ್ಧಾರ ಕೈಗೊಂಡ್ರು ಜಯದ್ರಥನಿಗೆ ಏನು ಮಾಡಬೇಕು ಅಂಥೇಳಿ. ಅದೇ ನನಗೆ ಅಂದರೆ ಸುಮ್ಮನೆ ಲಿಂಕ್ ಮಾಡ್ತಾ ಇದ್ದೆ, ಅವಳನ್ನು ಮತ್ತೆ ಸಭೆಯಲ್ಲಿ ಅವಮಾನ ಮಾಡಿದಾಗ ಇವಳೇ ಅಂದರೆ ಅಲ್ಲಿ ಅವು ಪ್ರಚೋದನೆ ಮಾಡ್ತಾಳೆ ಒಂಥರ ಅವಳು. ಎಲ್ಲರೂ ಅಲ್ಲಿ ಪ್ರತಿಜ್ಞೆ ಮಾಡ್ತಾರೆ, ನಾನು ಅವ್ರನ್ನ ಕೊಲ್ತೀನಿ, ನಾನು ಇವ್ರನ್ನ ಕೊಲ್ತೀನಿ ಅಂಥೇಳಿ ಅಲ್ವಾ?
ಅವಳೇನು ಅವನು ನೀನೆಲ್ಲ ಹೋಗು ಅಂದರೆ ನನಗೆ ಏನು ಬೇಡ, ನನ್ನ ಗಂಡಂದ್ರನ್ನ ನೀವು ಬಿಡುಗಡೆ ಮಾಡಿಬಿಡಿ, ಅಂತ ಕೇಳ. ಆಮೇಲೆ ಬೇರೆ ಹೇಳ್ತಾಳೆ, ಅಂದರೆ ಭೈರಪ್ಪನೊಂದು ಪಾರ್ಟ್ ಇರುತ್ತೆ, ಅವಳಿಗೆ ಮಕ್ಕಳಿದ್ದಾಳೆ, ಅವರು ಬೆಳೆದು ಬಿಟ್ಟಿರ್ತಾರೆ ಭೈರಪ್ಪನ ಇದು ಕಾದಂಬರಿಯಲ್ಲಿ, ಅದು ಮಹಾಭಾರತದಲ್ಲ ಅದು.
ಕಾದಂಬರಿಲಿ.
ಆ ಥರದ್ದೆಲ್ಲ ಅಂದರೆ ಅವಳು ವಯಸ್ಸಿನ ತಕ್ಕಂತೆ ಅವಳು ಮಕ್ಕಳಾಗಿರ್ತಾರೆ ಅಂತ ಅವ್ರು ಹೇಳೋದು.
ಓಕೆ ಓಕೆ
ಅವರು ಒಂದು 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 ಮ್ಯಾಥಮೆಟಿಕ್ಸ್ ಗ್ರಾಫ್ ಇಟ್ಕೊಂಡಿದ್ದಾರೆ ಅವರು, ಯಾರ್ಯಾರಿಗೆ ಏನೇನು ವಯಸ್ಸಿದೆ ಅಂತ. ಅಂದ್ರೆ ಕಾದಂಬರಿಯಲ್ಲಿ ಬರ್ತಾನೆ ಹೋಗುತ್ತೆ. ನಾನು ನಾಟಕದಲ್ಲಿ ಇಟ್ಕೊಂಡಿದ್ದೀನಿ ಯಾರ್ಯಾರಿಗೆ ಎಷ್ಟು ವಯಸ್ಸು ಅಂತ ಹೇಳ್ತಾನೇ ಹೋಗ್ತೀವಿ ಕಾದಂಬರಿಯಲ್ಲಿ. ಎಲ್ಲರ ವಯಸ್ಸು ನಿಮಗೆ ಗೊತ್ತಾಗುತ್ತೆ.
ಓಕೆ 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 ಅದೇ ನಾನು ಓದ್ತಾ ಇದ್ದೆ. ಈಗ ಅಭಿಮನ್ಯು ಮದುವೆ ಆಗಿದೆ ಅಂದರೆ ಪ್ರತಿವಿಂಧ್ಯನಿಗೂ ಮದುವೆ ಆಗಿರ್ಬೇಕಲ್ವಾ? ಮದುವೆ ಆಗಿಲ್ಲ ಅಂದರೆ ಯಾಕೆ ಅವ್ರು ನೆಗ್ಲೆಕ್ಟ್ ಆದ್ರ ಅನ್ನೋದು ನಾನು ಒಂದು ಕಡೆ ಓದ್ತಾ ಇದ್ದೆ ಅಲ್ವಾ?
ಹ್ಞೂ ಹ್ಞೂ
ಸೊ ಆ ಥರ ಸುಮಾರು ವಿಚಾರಗಳಿದೆ. ನೀವು ಒಂದು ಕಡೆ ಎಲ್ಲೋ ಹೇಳ್ತಾ ಇದ್ದರೆ ನಾನು ಸುಮ್ಮನೆ ಕೇಳಿಸ್ಕೊಳ್ತಾ ಇದ್ದೆ. ಅದೇ ಪ್ರಶ್ನೆ ನಾನು ನಿಮಗೆ ಕೇಳ್ತೇನೆ, ನೀವು ಅದನ್ನು ಆಡಿಯನ್ಸಿಗೆ ಕೇಳ್ತಾ ಇದ್ರಿ. ಮಹಾಭಾರತದಲ್ಲಿ ಯುದ್ಧವನ್ನು ನಿಲ್ಲಿಸೋಕೆ ಪ್ರಯತ್ನ ಪಟ್ಟವರಲ್ಲಿ ಮುಖ್ಯ ಯಾರು?
ಹಾಂ, ನೋಡಿ, ಯೋಚನೆ ಮಾಡಿ ನೋಡಿ, ಯಾರ್ಯಾರಿಗೆ ಇಷ್ಟ ಇಲ್ಲ ಯುದ್ಧ.
ಓಕೆ.
ದ್ರೌಪದಿ ಅವನು ಯುಧಿಷ್ಠಿರ ಯುದ್ಧ ಮಾಡಲ್ಲ ಅಂತ ಹೇಳಿ ಸಂಕಟ ಪಡ್ತಾಳೆ ಅವಳು, ಯುದ್ಧ ಆಗಲೇಬೇಕು ಅವಳಿಗೆ ಅಲ್ವಾ?
ಹ್ಞೂ ಹೌದು.
ಮತ್ತು ನೀವು ಮಹಾಭಾರತದ ಲೆಕ್ಕದಲ್ಲಿ ತೊಗೊಂಡ್ರೆ, ನಾ ಹೇಳಿದ್ನಲ್ಲ, ದೈವದತ್ತ ಶಾಪಗ್ರಸ್ತ, ಯುದ್ಧ ಮಾಡೋದಕ್ಕೆ ಹುಟ್ಟಿರೋದು ಅವಳು ಅಂತ. ಅವಳು she is Born nubile, ಅವಳಿಗೆ ಬಾಲ್ಯನೇ ಇರೋದಿಲ್ಲ ದ್ರೌಪದಿಗೆ ಅಲ್ವಾ?
ಹೌದು ಹೌದು ಹೌದು.
ಅವಳು ಹುಟ್ಟಿರೋದೇ ಯಜ್ಞಸೇನಿ, ಅವಳು ಹುಟ್ಟಿರೋದಕ್ಕೆ ಅವಳು ಯುದ್ಧ ಮಾಡಿಸಲಿಕ್ಕೆ ಆ ಥರದ್ದಿರುತ್ತೆ. ಆದರೆ ಇದನ್ನು ಕರ್ಮಫಲ ಅಂತ ನೋಡೋದು, ವಿವೇಚನೆಯಿಂದ ಸರಿಯಾದ ದಾರಿ ಹಿಡಿದಿದ್ರೆ ಇದು ಆಗ್ತಾ ಇರಲಿಲ್ಲ ಅನ್ನೋದನ್ನು ಇಟ್ಕೊಂಡು ಮಾಡಿದ್ರೆ ಬೇರೆ ಥರ ಅರ್ಥ ಬರುತ್ತೆ. ಅವಳಿಗೆ ಯುದ್ಧ ಬೇಕು, ಅವಳಿಗೆ ಭೀಮಂಗೆ ರಿವೆಂಜ್ ಬೇಕು, ಯುಧಿಷ್ಠಿರ ಬಿಟ್ಬಿಡಮ್ಮ ಅಂತ ಅವಾಗ ಹೆಂಗಿದ್ನು ಹಂಗೆ ಇರ್ತಾನೆ ಅವನು, ಆಯಿತಾ? ಆದರೆ ಯುಧಿಷ್ಠಿರಂಗೆ ಇಷ್ಟು ಯುದ್ಧ ಇಷ್ಟೇ ಇಲ್ಲ, ಭೀಷ್ಮ ಆ ಕಡೆ ಈ ಕಡೆ ಮಾತಾಡ್ತಾ ಇರ್ತಾರೆ, ಹಾಂ, ದ್ರೋಣ ಆ ಕಡೆ ಈ ಕಡೆ ಮಾತಾಡ್ತಾ ಇರ್ತಾರೆ, ಕೃಪಾಚಾರ್ಯರ ಆ ಕಡೆ ಈ ಕಡೆ ಮಾತಾಡ್ತಾ ಇರ್ತಾರೆ. ಅಂದರೆ ಯುದ್ಧ ಆಗಬಾರದು ಅಂತ ಮನಸ್ಸಿರ್ಬೋದು, ಗೊತ್ತಿಲ್ಲ, ಯುದ್ಧ ಆಗಬಾರದು ಅಂತ ಹೇಳೋದಷ್ಟೇ ಅಲ್ಲದೆ ಅದಕ್ಕೆ ಪರ್ಸನಲ್ ರಿಸ್ಕ್ ತೊಗೊಂಡು ಬರೋದು ಕೃಷ್ಣ. ಸಂಧಾನಕ್ಕೆ ಬಂದಾಗ he is coming into the lion's den. ಅವನಿಗೆ ಇವನಿಗೆ ಸಾಧ್ಯ ಆಗಿದ್ದರೆ ದುರ್ಯೋಧನನಿಗೆ ಕೃಷ್ಣನ ಸೆರೆಮನೆಗೆ ಹಾಕಿರ್ತಿದ್ದ ಅವನು, ಆಯಿತಾ?
ಹ್ಞೂ ಕರೆಕ್ಟ್.
ಮತ್ತು ನೀವು ಕೃಷ್ಣನ ಮಹಾಭಾರತದಲ್ಲಿ ನೀವು ಅವನ ಪವಾಡ ಪುರುಷತ್ವ ಇದೆಯಲ್ಲ, ಅದನ್ನು ನೀವು ತೆಗೆದು ಅದನ್ನು ಹೊರಗೆ ಇಟ್ಟು ನೋಡಬೇಕು. ಕೆಲವು ಅವನು ಬಂದಾಗ ಅವನು ಶಿಶುಪಾಲನ್ನ ಕೊಂದಾಗ ಅವನು ಮನುಷ್ಯನಾಗಿ ಮಾಡಿದನು, ದೇವಪುರುಷನಾಗಿ ಮಾಡಿದನು ಅಲ್ವಾ? ಅವನಿಗೆ ಸಿಟ್ಟು ಯಾಕೆ ಬಂತು ಅವನಿಗೆ ಅಲ್ವಾ?
ಕರೆಕ್ಟ್. ಹ್ಞೂ
ಕೃಷ್ಣನ ನೀವು ವಿಚಿತ್ರವಾಗಿ ನೋಡಬೇಕು. ಮನುಷ್ಯನಾಗಿ ನೋಡಿದಾಗ ಕೃಷ್ಣ ನೋಡಿ, ಅವನು ಹೇಗೆ ವಿಚಾರ ಮಾಡಿ ಒಂದು ಸೈಡ್ ತಗೊಳ್ತಾನೆ ಅಥವಾ ಇನ್ನೊಂದು ಸೈಡ್ ತಗೊಳ್ತಾನೆ ಇದೆಯಲ್ಲ, ಅದು ಪರ್ವದ ವಿಶೇಷ ಅದು. ಅದಕ್ಕೆ ನೀವು ಕೃಷ್ಣನ ಕ್ಯಾರೆಕ್ಟರ್ನ ನೋಡಬೇಕಾದ್ರೆ ನಿಮಗೆಲ್ಲ ಕ್ಲೂನು ಸಿಗುತ್ತೆ, ರೈಟ್ ಆ್ಯಂಡ್ ರಾಂಗ್ನ ಕೃಷ್ಣ ಹೆಂಗೆ ನಿರ್ಧಾರ ಮಾಡ್ತಾನೆ ಅಂತ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಮಹಾಭಾರತದಲ್ಲಿ ಅವನು ಭಗವದ್ಗೀತೆಯಲ್ಲಿ ವಿವರಣೆ ಕೊಡೋದು ಜನರಲ್ ವಿವರಣೆ ಇರುತ್ತೆ.
ಪರ್ವದಲ್ಲಿ ಕೃಷ್ಣ ಸ್ವಲ್ಪನೇ ಮಾತಾಡೋದು, ಅವ್ನು ಮಾತಾಡಿದಾಗ ಪರ್ಟಿಕ್ಯುಲರ್ ವಿವರಣೆ ಕೊಡ್ತಾನೆ ಅವನು. ಅಂದರೆ ಪರ್ಟಿಕ್ಯುಲರ್ಲಿ ಈ ಸಿಚುವೇಷನಲ್ಲಿ ಯಾಕೆ ಹೀಗೆ ಮಾಡಬೇಕು ಅಂತ ಹೇಳ್ತಾನೆ ಕೃಷ್ಣ. ಒಂದು ಸನ್ನಿವೇಶದಲ್ಲಿ ಭೀಮ, ನಾನು ಹಿಂದೆ ಇದು ಓಡ್ತಾ ಇದ್ದಾರೆ ಅವರೆಲ್ಲ ಯುದ್ಧದಿಂದ, ಹಿಂದ್ಗಡೆಯಿಂದ ಹೋಗಿ ಚಚ್ತೀನಿ ಅಂತ ಹೇಳ್ತಾನೆ. ಕೃಷ್ಣ ಹೇಳ್ತಾನೆ, ಅವರು ಹೋಗ್ತಾ ಇದ್ದಾರೆ ಬಿಡು,
ಹ್ಞೂ ಹ್ಞೂ
ಅವ್ರು ಹೋಗ್ತಾ ಇದ್ದಾರೆ ಬಿಡು, ಯಾರು ಇವಾಗ ಯುದ್ಧದಲ್ಲಿ ಇದ್ದಾರೋ ಅವ್ರಿಗೆ ಕೊನೆ ಹೋಗಿ ಅವ್ರನ್ನೇ ಅಟ್ಯಾಕ್ ಮಾಡು ಅಂತ ಹೇಳ್ತಾನೆ ಅವನು.
ಕರೆಕ್ಟ್. ಹ್ಞೂ ಹ್ಞೂ
ಹೋಗ್ತಾ ಇರೋವ್ರನ್ನ ಸಾಯಿಸೋದು ಮುಖ್ಯ ಅಲ್ಲ, ಯಾರು ಇರೋ ಇದ್ದಾರೋ ಅವ್ರನ್ನ ಹೊಡಿಬೇಕು ಅಂತ ಹೇಳ್ತಾನೆ. ಯುದ್ಧದ ಪರ್ಪಸ್ ಏನಂದರೆ ಕೃಷ್ಣನ ಪ್ರಕಾರ ಯುದ್ಧ ಮುಗಿಸೋದು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸುಳ್ಳು ಹೇಳಬೇಕು, ಸುಳ್ಳು ಹೇಳಬಾರ್ದು ಇದು. ಮತ್ತು ಅವನು ಚಕ್ರನ ಎತ್ತಾ ಇರಬೇಕಾದ್ರೆ ಕರ್ಣನ ಹೊಡಿಬೇಕೋ ಬೇಡವೋ, ಇದೆಲ್ಲ ಕೃಷ್ಣನಿಗೆ ಲೆಕ್ಕ ಇಲ್ಲ. ಯುದ್ಧ ಅದು, ಯುದ್ಧನ ಮುಗಿಸ್ಬಿಡ್ಬೇಕು. ಯುದ್ಧ ಮಾಡಬಾರ್ದು ಅಂತ ಅವನೇ ಬಂದು ಹೇಳಿದ್ದು. ಅವನ ಮಾತನ್ನು ಕೇಳಲ್ಲ ಅವ್ರು,
ಹ್ಞೂ ಹ್ಞೂ
ಯಾರೂ ಕೇಳಲ್ಲ. ಪಾಂಡವರು ರೆಡಿ ಇರ್ತಾರೆ, ಅದಕ್ಕೆ ಅವ್ರು ಧರ್ಮದ ಪರ. ಯಾಕೆಂದರೆ ಅವ್ರು ರೆಡಿ ಇರ್ತಾರೆ ಕೇಳೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ನ್ಯಾಷನಲ್ ಹೈಸ್ಕೂಲಲ್ಲಿ ನಮಗೆ ಯಾವಾಗಲೂ ಬೆಳಗ್ಗೆ ಭಗವದ್ಗೀತಾ ಹೇಳಿಸೋರು. ಅದರಲ್ಲಿ ನಾನು ಅದನ್ನು ನನಗೆ ಅದು ಹೇಳ್ತಾ ಇದ್ವಿ, ನಮಗೆ ನನ್ನ ಬಾಯಲ್ಲಿ ಈಗಲೂ ಇದೆ ಅದು. ಅದರಲ್ಲಿ ಈಗ ನನಗೆ ಪರ್ವ ಮಾಡಿದಾಗ ನನಗೆ ಅದು ತಲೆಗೆ ಬಂದಿದ್ದು ಎಷ್ಟು ಚೆನ್ನಾಗಿದೆ ಅದು ಅಂತ. ಅವನು ಹೇಳ್ತಾನೆ, ಏನು, ಭೀಷ್ಮ ದ್ರೋಣ ತಟ ಜಯದ್ರಥ ಜಲ ಗಾಂಧಾರ ನೀಲೋತ್ಪಲ ಅಂದರೆ ಶಕುನಿ, ಶಲ್ಯಗ್ರಾಹವತಿ ಕೃಪೇಣ ವಹಿನಿ ಕರ್ಣೇನ ವೇಲಾಕುಲ.
ಏನು ಹಿಂಗೆಲ್ಲ ಅಂದರೆ?
ಅಂದರೆ ನೋಡಿ, ಅವರಿಬ್ಬರು ಫ್ರೇಮ್ ವರ್ಕ್ ಮಾಡೋದು ಭೀಷ್ಮ ದ್ರೋಣ ಒಂದು ಕಡೆ, ಜಯದ್ರಥ ಜಲ ಅಲ್ಲಿಂದ ಅವನು ನೀರು, ಗಾಂಧಾರ ನೀಲೋತ್ಪಲ ಅಂದರೆ ಕೆಳಗಡೆ ಕಾಲು ಸಿಕ್ಕಾಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ
ನೀವು ಕೆಲವು ಕಡೆ ಈ ಕೆಲವು ಥರದ್ದು ನೀರಲ್ಲಿ ಬೆಳೆಯುತ್ತಲ್ಲ ಹಯಸಿಂತು, ಅದು ಕಾಲು ಹಿಡಿದು ಬಿಡುತ್ತೆ ನಿಮಗೆ, ಅದನ್ನ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ನಮ್ಮ ಸ್ಟಂಟ್ ಹುಡುಗರು ಕೆಲವು ಮುಳುಗೋದ್ರ ಗೊತ್ತಾ ಕೆರೆಯಲ್ಲಿ, ಅದಕ್ಕೆ ಆಗಿದ್ದದು. ಗಾಂಧಾರ ಅಂದರೆ ಶಕುನಿ, ನೀಲೋತ್ಪಲ, ಶಲ್ಯಗ್ರಾಹವತಿ ಅಂದರೆ ಕರೆಂಟು, ಕರ್ಣೇನ ವೇಲಾಕುಲ ಡಿಸ್ಟರ್ಬೆನ್ಸು, ಸ್ತುತೀರ್ಣ ಕಲು ನಿಜವಾಗ್ಲೂ ಸ್ತುತಿ ಮಾಡಬೇಕು, ನಿಜವಾಗ್ಲೂ ಸ್ತುತೀರ್ಣ ಕಲು ಪಾಂಡವರಿಗೆ ಕೈವರ್ತಕ ಕೇಶವ ಅಂಬಿಗ ಕೇಶವ ಅವನು ನಡೆಸ್ಕೊಡ್ತಾನೆ ಅಂತ. ಅಂದರೆ ಅವನೊಬ್ಬನಿಗೆ ಕ್ಲಾರಿಟಿ ಇರೋದು. ಒಂದು ಸತಿನೂ ಅವನಿಗೆ ಕೋಪ ಬರಲ್ಲ, ದುಃಖ ಬರಲ್ಲ, ಅವನು ಪ್ರಾಕ್ಟಿಕಲಾಗಿ ಮಾಡ್ತಾನೆ ಹೋಗ್ತಾನೆ. ಆದರೆ ಅವನು ಪ್ರಾಕ್ಟಿಕ್ಯಾಲಿಟಿ ಅದರ ಕೋರು ಅನುಕಂಪ, ಕಂಪ್ಯಾಷನ್ ಇರುತ್ತೆ ಅವನಿಗೆ ಅನ್ನೋದು ಅರ್ಥ.
ಓಕೆ ಓಕೆ ಹ್ಞೂ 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 ಕೆಲವೊಂದು ಧರ್ಮ ಸಂಕಟಗಳ ಸಿಚುವೇಶನ್ಗಳು, ಕೆಲವೊಂದು ಜನರ ಮನಸ್ಸಲ್ಲಿ ಉಳಿದಿರುವಂಥ, ಈಗ ನೀವು ಒಂದು ಹೇಳಿದ್ರೆ ಅದರಲ್ಲಿ ಒಂದೇನೆಂದರೆ, ಈಗ ಫಾರ್ ಎಕ್ಸಾಂಪಲ್ ಕೃಷ್ಣ ಕರ್ಣ ರಥ ಎತ್ತುವಾಗಲೇ, ರಥದ ಚಕ್ರ ಎತ್ತುವಾಗಲೇ ಹೊಡೆಯೋದು ಎಷ್ಟು ಸರಿನಾ ಅನ್ನುವಂಥದ್ದು. ಆಮೇಲೆ ಯುಧಿಷ್ಠಿರನ ಬಾಯಿಲಿಂದ ಸುಳ್ಳು ಹೇಳಿಸೋದು, ಅಶ್ವತ್ಥಾಮ.
ಅಶ್ವತ್ಥಾಮ ಹತಕ್ಕುಂಜ, ಅದನ್ನು ಹತಕ್ಕುಂಜ ಅಂದರೆ ನೀವು ನೋಡ್ರಿ, ಇವಾಗ ಏನಾಗುತ್ತೆ, ಈಗ ರಾತ್ರಿ ಹೋಗಿ ನಾವು ಹೊಡೆದಿರೋದು, 1:30 ರಾತ್ರಿಯಲ್ಲಿ ಹೋಗಿ ನಾವು ಪಾಕಿಸ್ತಾನ ಮಿಲ್ಟ್ರಿ ಬೇಸ್ಗೆ ಹೊಡೆದಿರೋದು. ಅಯ್ಯೋ ಅವ್ರು ಪಾಪ ಮಲಗಿರ್ತಾರೆ ಅಂತ ಹೇಳಿ ಮಾಡ್ತೀವ ನಾವು, ಅವ್ರು ಮಲಗಿರ್ತಾರೆ ಅಂತ ನಾವು ಹೊಡೆದಿರೋದು ಅವಾಗ ಅಲ್ವಾ?
ಕರೆಕ್ಟ್.
ಯುದ್ಧದಲ್ಲಿ ಏನಾಗತ್ತೆ, ಪಾಕಿಸ್ತಾನದವ್ರದ್ದು ಬಾಂಬ್ ಫೇಲ್ ಆಗತ್ತೆ ಅಂತ ಇಟ್ಕೊಳ್ಳಿ, ಪಾಪ ಅವ್ರು ಸರಿಯಾಗಿರೋ ಬಾಂಬ್ ಹಾಕೋರ್ಗೆ ಕಾಯೋಣ ಅಂತ ಕೇಳ್ತಿರ್ತೀವ ನಾವು. ಅವ್ರದ್ದು ಯಾರ್ದೋ ಇದು ಟ್ಯಾಂಕ್ ಅಟ್ಯಾಕ್ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ, ಟ್ಯಾಂಕ್ದು ಯಾವುದು ಇದು ಮೆಷಿನ್ ಗನ್ ಜಾಮ್ ಆಗಿಬಿಡುತ್ತೆ ಅಂತ ಇಟ್ಕೊಳ್ಳಿ, ಅದು ಸರಿ ಮಾಡಲಿ ಅಂತ ಅಲ್ಲಿವರೆಗೂ ಟೀ ಬ್ರೇಕ್ ತೊಗೊಂಡಿರ್ತೀವ ನಾವು. ಅವ್ನು ಯಾರೋ ಕೆಳಗೆ ಕೂತ್ಕೊಂಡು ಚಕ್ರ ಸರಿ ಮಾಡ್ತಾ ಇರ್ತಾನೆ ಅಥವಾ ಟ್ಯಾಂಕ್ದು ಏನೋ ಬೆಲ್ಟನ್ನು ಸರಿ ಮಾಡ್ತಾ ಇರ್ತಾನೆ ಅಂತ ಇಟ್ಕೊಳ್ಳಿ, ಆವಾಗ ಪಾಪ ಅದನ್ನ ಮಾಡ್ತಾ ಇರೋರ್ಗೆ ಬಿಡ, ಅವ್ನ ಕೈ ಗನ್ ತಳೋಗು ಕಾಯೋಣ ಆಮೇಲೆ ಹೊಡೆಯೋಣ ಅಂತ ಹೇಳ್ತೀವ. ಕಾಮನ್ ಸೆನ್ಸ್ ಇದೆಯೇನ್ರಿ? ಯಾವ್ಯಾವ ಟೈಮಿಗೆ ಯಾವ್ಯಾವ ಮೊರಾಲಿಟಿ ಅಪ್ಲೈ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇರಬೇಕಲ್ವೇನ್ರಿ? ನಾರ್ಮಲು ಸುಭಿಕ್ಷವಾಗಿರೋ ದೇಶದಲ್ಲಿರೋ ರೂಲ್ಸ್ಗೂ ಯುದ್ಧದ ಟೈಮಲ್ಲಿರೋ ರೂಲ್ಸು ಬೇರೆ ಬೇರೆ ಇಲ್ವೇನ್ರಿ? ನಾವು ಪಾಕಿಸ್ತಾನ ಅವ್ರ ಬಾರ್ಡರ್ಗೆ ಹೋಗಿ ಅಲ್ಲಿ ದೇಶದಲ್ಲಿ ಒಳಗೆ ಅವ್ರು ನಮಗೆ ಬಾ ಅಂತ ಹೇಳೋದು, welcome to Pakistan ಅಂತ ಅವ್ರು ಹಾಕಿ ವೀಸಾ ಹಾಕಿ ಕರೀತಾರಲ್ರಿ, ಅದಕ್ಕೂ ಯುದ್ಧ ಮಾಡ್ಬೇಕಾದ್ರೆ ಅವ್ರ ಜೊತೆ ಇರೋದಕ್ಕೂ ಡಿಫ್ರೆನ್ಸ್ ಇಲ್ವೇನ್ರಿ? ಈಗ ಸೀಸ್ ಫೈರ್ ಆದಾಗ ಸ್ವಲ್ಪ ದಿನ ಆದಮೇಲೆ ಸರಿ ಹೋಗ್ಬೋದು. ನಾ ಹೇಳ್ತಿರೋದು ನಮ್ಮಲ್ಲಿ ಈ ಮೊರಾಲಿಟಿ ಅಪ್ಲೈ ಮಾಡ್ತೀವಲ್ಲ, ಅದರಲ್ಲಿ ಕಾಮನ್ ಸೆನ್ಸ್ ಇಲ್ಲ ಅಂತ. ನಾನು ದೊಡ್ಡದು ಹೇಳ್ತಿಲ್ಲ, intellectual ಸೆನ್ಸ್ ಇಲ್ಲ ಅಂತ. intellectual ಸೆನ್ಸ್ ತುಂಬ ಇದೆ ನೋಡಿ. ಬುದ್ಧಿ ಭ್ರಮಣೆ ಇರುತ್ತಲ್ರಿ, ಅದಾಗೋದು ಈಸಿ ಇದೆ. ವಿವೇಕದ್ದು ಬೇಕು ನಾನು ಮಾತಾಡ್ತಾ ಇರೋದು ನಾನು. ಆ ಥರ ನಮಗೆ ಚಿಕ್ಕ ವಯಸ್ಸಲ್ಲಿ ನಮಗೆ ದಾರಿ ತಪ್ಪಿಸೋದು ಹೇಳ್ಕೊಟ್ಟಿದ್ದಾರೆ. ಕೃಷ್ಣ ಹೇಳೋದು ಎಲ್ಲವೂ ಸರಿ, ಅವ್ನು ಮಾಡೋದು ಎಲ್ಲವೂ ಸರಿ. ಯುದ್ಧ ಅಂದರೆ ಸುಳ್ಳು ಹೇಳೋದು, ಪ್ರಾಪಗ್ಯಾಂಡ ಮಾಡಲ್ವೇನ್ರಿ ನಾವು ದಾರಿ ತಪ್ಸೋಕ್ಕೆ?
ಹ್ಞೂ ಓಕೆ.
ಅಶ್ವತ್ಥಾಮ ಹತಕುಂಚ ಅಂತ ಹೇಳೋದು ಧರ್ಮ ಒಂದು.
ಹ್ಞೂ
ನಾನು ಯಾವಾಗಲೂ ನ್ಯಾಯವೇನು ಹೇಳ್ತೀವಿ ಅಂದರೆ ರಾಜ ಆಗಬಾರ್ದು ನೀನು,
ಹ್ಞೂ ಹ್ಞೂ
ಹಿಮಾಲಯಕ್ಕೆ ಹಿಮಾವತ್ತಿಗೆ ಹೋಗಿ ನೀನು ಋಷಿ ಆಗಬೇಕಾಯ್ತು, ರಾಜನೂ ಆಗಬೇಕು. ಇಲ್ಲಪ್ಪ ನಾನು ಸುಳ್ಳು ಹೇಳೋದು ಸ್ವರ್ಗಕ್ಕೆ ಹೋಗ್ಬೇಕು ಅಂದ್ರೆ ಏನ್ರಿ ಅರ್ಥ ಇದೆ ಅದು? ಒಂದು ತುಂಬ ಚೆನ್ನಾಗಿರೋದು ಘಟನೆ ಇದೆ.
ಓಕೆ.
ಯಾರೋ ಹೆಣ್ಣು ಬಂದು ಹೇಳಿದ್ರಂತೆ ಇವ್ರಿಗೆ, ಭೈರಪ್ಪನವ್ರಿಗೆ, ನೀವು ಧರ್ಮಜನ ನೀವು ಭಾಳ ಕೆಟ್ಟದಾಗಿ ತೋರಿಸ್ತಿದ್ದೀರಾ ನಿಮ್ಮ ಕಾದಂಬರಿಯಲ್ಲಿ, ಯುಧಿಷ್ಠಿರನ ಕೆಟ್ಟದಾಗಿ ನಡೆಸ್ಕೊಂಡಿದ್ದೀರಾ, ಎಷ್ಟು ಎಷ್ಟು ಧರ್ಮಜ್ಞ ಅವನು, ನೀವು ಅವನನ್ನು ಎಷ್ಟು ಕೆಟ್ಟದಾಗೆ ನೀವು ಚಿತ್ರಿಸಿದ್ದೀರಾ ಅಂತ ಹೇಳಿದಾಗ ಭೈರಪ್ಪನವರು ಅವ್ರನ್ನ ಕೇಳಿದ್ರಂತೆ, ನಿಮ್ಮ ಮಗಳನ್ನು ಅವನಿಗೆ ಕೊಡ್ತೀರಾ, ನಿಮ್ಮ ಮಗಳನ್ನು ಅಂಥವನಿಗೆ ಕೊಡ್ತೀರಾ ಹೇಳಿ ಅಂತ ಅಂದ್ರಂತೆ.
ಅಂದರೆ ಯುಧಿಷ್ಠಿರನ. ಹ್ಞೂ ಹ್ಞೂ ಓಕೆ ಓಕೆ
ಅವನು ಮದುವೆಗಿರೋ ಹೆಣ್ಣನ್ನು ಅವನು ಜೂಜಿನ ಇದರಲ್ಲಿ ಅವಳನ್ನೇ ಒತ್ತೆ ಇಟ್ಬಿಟ್ಟು ಆಡೋವನಿಗೆ ಕೊಡ್ತಾರಾ ಅಂತ ಕೇಳ್ತಿರೋದವರು ಅಲ್ವಾ?
ಕರೆಕ್ಟ್. ಹ್ಞೂ ಆಮೇಲೆ ಸೇಡು ತೀರಿಸ್ಕೊಳ್ಳೋ ಛಲ ಕೂಡ ಇಲ್ಲ ಅವನಿಗೆ, ನಾಳೆ ಹೊಡಿತೀನಿ ಅನ್ನೋದು ಇಲ್ಲ. ಅಂದರೆ ಭೀಮ ಮತ್ತು
ನಾನು ರಾಜನ ಆಗಲ್ಲ ಅಂತ ಹೇಳ್ತಾನೇನ್ರಿ ಅವನು?
ಇಲ್ಲ ಆಗ್ತಾನೆ.
ಅದಕ್ಕೆ ಅದಕ್ಕೆ ಏನು ಗೊತ್ತಾ, ಭೈರಪ್ಪನವರ ಪರ್ವ ಇದೆಯಲ್ಲ, it is one of the interpretations that we do. ನಾವು ಭಾರತದ 560,000 ಹಳ್ಳಿಗಳಲ್ಲಿ ನಮ್ಮ ಎಪಿಕ್ಸು, ನಮ್ಮ ಪುರಾಣದ ಕಥೆಗಳು ಅವ್ರವ್ರಿಗೆ ತೋಚಿದ ರೀತಿಯಲ್ಲಿ ಮಾಡ್ತಾರೆ. ಅವ್ರವ್ರಿಗೆ ಅನುಭವಕ್ಕೆ, ಅವರ ಅನುಭವದಿಂದ ಪಕ್ವಾದ ಅವ್ರಿಗೆ ಅವರು ಯಾವ ಕಥಾನಕವನ್ನು ಕಟ್ಕೊಳಕ್ಕಾಗತ್ತೋ ಅದನ್ನು ಮಾಡ್ಕೊಂಡು ಮಾಡ್ತಾರೆ ಅವರು.
ದಕ್ಕಿದ್ದು.
ನಾವು ಪ್ರಚಂಡ ರಾವಣ ಮಾಡ್ದಂಗೆ ಏನನ್ನ ನೀವು ಇದು ತಾಳಮದ್ದಳೆಗೆ ಹೋಗಿ ಕೂತ್ಕೊಂಡ್ರೆ ನೋಡಬೇಕು, ಅಲ್ಲಿ ಒಳ್ಳೆ ಪಾತ್ರ ಕೌರವಂದೇ, ಅಂದರೆ ದುರ್ಯೋಧನಂದೇ ಪಾತ್ರ ಒಳ್ಳೆ ಪಾತ್ರ ಆ ಪ್ರಸಂಗಗಳಲ್ಲಿ. ಅದು ಏನಂದರೆ ನಮಗೆ ಗೊತ್ತು ರೀ, ನಮಗೆ ಗೊತ್ತು ಅನ್ಯಾಯ ನ್ಯಾಯ ಇರುತ್ತೆ ಅಂತ. ಆದರೆ ಅದು ಒಂದು ಟೆಂಪರಲ್ ಇರಬಾರ್ದು. ಅಂದರೆ ಅದು ಈ ಸಮಯಕ್ಕೆ ಮಾತ್ರ ಇರೋದಿರುತ್ತಲ್ಲ, ಕಂಟೆಂಪ್ರರಿ ಮಾತ್ರ ಇರುತ್ತಲ್ಲ, ಆ ಧರ್ಮವನ್ನು ಮಾತಾಡ್ತಾ ಇಲ್ಲ mahabharata. mahabharata ಮಾತಾಡ್ತಾ ಇರೋದು ನಿರಂತರವಾಗಿ ನಾವು ಆಲೋಚಿಸಬೇಕಾದ ತಪ್ಪು ಸರಿ ಧರ್ಮ.
ಓಕೆ. ಹ್ಞೂ ಹ್ಞೂ ಹ್ಞೂ
ಧರ್ಮ ಅಂದರೆ ಒಂದು ಕಾಂಟ್ರಾಕ್ಟು, ಆ ಕಾಂಟ್ರಾಕ್ಟಲ್ಲಿ ಒಂದು ಬ್ಯಾಲೆನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಈ ಲಿಮಿಟ್ವರೆಗೂ ಇದು ಸರಿ, ಇದ್ರ ಮೇಲೆ ತಡೆ ಇದಾಗಲ್ಲ. ನೀವು ಎಲ್ಲ ಟೈಮಲ್ಲೂ ರೂಲ್ಸ್ ಫಾಲೋ ಮಾಡ್ತೀನಿ, ಅವರು ರೂಲ್ಸ್ ಮಾಡ್ಕೊಂಡಿರ್ತಾರೆ. ಅವ್ರು ಭೈರಪ್ಪ ಅದನ್ನ ಗೇಲಿ ಮಾಡ್ತಾರೆ. ಯುದ್ಧದಲ್ಲಿ ರೂಲ್ಸ್ ಮಾಡ್ತಾರೆ, ಕ್ರಿಕೆಟ್ ಮ್ಯಾಚಲ್ಲಿ ರೂಲ್ಸ್ ಇದ್ದಂಗೆ ಸೂರ್ಯಾಸ್ತ ಆದಮೇಲೆ ಯುದ್ಧ ಮಾಡಬಾರ್ದಂತೆ.
ಹೌದು.
ಆ ರೂಲ್ಸ್ ಅಷ್ಟು ಹಗೆತನ ಇದ್ದರೆ ರೂಲ್ಸ್ ನಿಲ್ಲತ್ತೇನ್ರಿ? ಒಬ್ಬ ಹೋಗಿ ಒಬ್ಬ ಅಣ್ಣನ, ಒಬ್ಬ ತಮ್ಮನ್ನ, ಒಬ್ಬ ಮಗನ, ಮಗಳನ್ನ ಕೊಂದರೆ ರೂಲ್ಸ್ ಉಳಿಯತ್ತೇನ್ರಿ ಅಲ್ವಾ? ಹಿಂಗೆ ಕೆರಳಿರ್ತಾರೆ ಜನ, ಯಾರು ಕೇರ್ ಮಾಡ್ತಾರೆ ರೂಲ್ಸ್ಗೆ ಅಲ್ವಾ? ಮತ್ತು ಅವರು ಕುಸ್ತಿ ಮಾಡ್ತಾ ಇರೋದಲ್ಲ, ಅವರು ಅವರ ಎಂಡಲ್ಲಿ ಬೆಲ್ ಹೊಡೆದು ವಿನ್ನರ್ ಅಂತ ಡಿಕ್ಲೇರ್ ಮಾಡ್ತಿಲ್ಲ.
Yes, it's not a sports.
ಎಲ್ಲರನ್ನೂ ಸಾಯಿಸಿ ಯಾರೋ ಇದು ಗದ್ದಿಗೆ ಥ್ರೋನ್ಗೆ ಬಂದು ಕೂತ್ಕೋಬೇಕು ಅನ್ನೋದಿರುತ್ತಲ್ವ, ದೊಡ್ಡದಿದು. ಅದಕ್ಕೆ ನಾ ಹೇಳೋದು ನಿಮಗೆ, what are the limits where this morality applies. ನಿಮ್ಮದೊಂದು ನೀತಿ ಪಾಠ ಇದ್ದರೆ ಎಲ್ಲಿಂದ ಎಲ್ಲಿವರೆಗೂ ಈ ನೀತಿ ಪಾಠ ಅಪ್ಲೈ ಆಗತ್ತೆ, ಅಥವಾ ಯಾವುದರಿಂದ ಯಾವುದರವರೆಗೂ, ಅದರ ವ್ಯಾಪ್ತಿ ಏನು, ಅಷ್ಟರಲ್ಲಿ ಮಾತ್ರ ಅದು ಅಪ್ಲೈ ಆಗುತ್ತೆ. ಆಮೇಲೆ ಅಪ್ಲೈ ಆಗಲ್ಲ ಅದು ನೀತಿ ಪಾಠ. ನನ್ನ ಅಭಿಪ್ರಾಯ ಕೇಳಿ, ನಾನು ಮೇಧಾವಿ ಅಂತೂ ಅಲ್ಲ, intellectual ಅಲ್ಲ, ಆದರೆ ಹೇಳ್ತೀನಿ ಕೇಳಿ. ಎಲ್ಲ ಸರಿಗಿದ್ದಾಗ ರಾಮನ ನೀತಿ ಸರಿ, ರೂಲ್ಸ್ ಫಾಲೋ ಮಾಡೋ ದೇಶ ಎಲ್ಲ ಕರೆಕ್ಟಾಗಿದೆ, ಏನು ರಾಮರಾಜ್ಯ ಇರಬೇಕು, ಇಲ್ಲ ಇದು ಬೇಳೆಯಲ್ಲಿ ಅಡಲ್ಟ್ರೇಷನ್ ಇಲ್ಲ, ಕೆಮಿಕಲ್ ಹಾಕಿಲ್ಲ, ಎಲ್ಲ ಸರಿಗಿರೋ ಕಾಲದಲ್ಲಿ ನಾವು ರೆಡ್ ಲೈಟಿಗೆ ನಿಲ್ಲಿಸಿ ಹೋಗೋದು ಎಲ್ಲ ಮಾಡಬೇಕು, ಆಯಿತಾ?
ಜನ ಯಾವಾಗ ಅದು ಉಲ್ಲಂಘನೆ ಮಾಡ್ತಾರೆ ಅಂದರೆ, ನೀವು ರೂಲ್ಸ್ ಹೇಳೋರು ಇದ್ದೀರಲ್ಲ, ನಿಮ್ಮ ವ್ಯವಸ್ಥೆಯಲ್ಲೇ ನಿಮ್ಮ ವ್ಯವಸ್ಥೆನೇ ಕೆಟ್ಟೋಗಿದೆಯಲ್ರಿ. ನಿಮ್ಮ ವ್ಯವಸ್ಥೆನೇ ಕೆಟ್ಟೋದಾಗ ಜನರಿಗೆ ವ್ಯವಸ್ಥೆಯಲ್ಲಿ ನಂಬಿಕೆ ಇರೋದಿಲ್ಲ, ಆಯಿತಾ? ಆಗ ರಾಮನ ರೂಲ್ಸ್ ಅಪ್ಲೈ ಆಗೋದಿಲ್ಲ, ರಾಮನ ನೀತಿ ಅಪ್ಲೈ ಆಗೋದಿಲ್ಲ, ಆಯಿತಾ? ಆಗ ಕೃಷ್ಣ ಬರಬೇಕು ಸರಿ ಮಾಡೋದಕ್ಕೆ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಒಂದು ಕಾಲ ಒಂದು ಅವತಾರ ರಾಮರಾಜ್ಯಕ್ಕೆ ಬೇಕು, ಒಂದು ಅವತಾರ ಅವಳ ಸೀತೆಯನ್ನು ಕಿಡ್ನ್ಯಾಪ್ ಮಾಡಿದ್ಮೇಲೆ ಬೇಕು. ಆಗ ರಾಮ ಯುದ್ಧಕ್ಕೆ ಹೋಗ್ತಾನೆ ಅಲ್ವಾ? ಆಗ ರಾಮ ಕರುಣಾಮಯಿ ಆಗಿರಲ್ಲ ಅವನು ಅಲ್ವಾ?
ಕರೆಕ್ಟ್, ಹೌದು.
ಅದಕ್ಕೆ ನಾನು ಹೇಳೋದು, ಕೃಷ್ಣನ ನೀತಿ ಬೇರೆ. ಎಲ್ಲ ಸರಿಗಿದ್ದಾಗ ಕೃಷ್ಣ ಬೇಕಿಲ್ಲ, ಅವನು ಇರೋದೇ ಇಲ್ಲ. ಕೃಷ್ಣ ಆರ್ಡಿನರಿ ಯಾವುದನ್ನು ಮಾಡೋದಿಲ್ಲ. ಅವನು ಯುದ್ಧ ಆದಮೇಲೆ ರಾಜ ಆಗೋದಿಲ್ಲ, ಕಿರೀಟ ಹಾಕೊಳ್ಳೋದಿಲ್ಲ, ಆಯಿತಾ? ಯುದ್ಧ ಆದಮೇಲೆ ಕುಡ್ಕೊಂಡು ಮೋಜಿನ ಸಭೆಯಲ್ಲಿ ಸೇರಿರೋದಿಲ್ಲ, ಕೊಳಲು ಊದ್ಕೊಂಡು ಎಲ್ಲ ಇರ್ತಾನೆ, ದನ ಕಾಯೋನವನು, ಆಯಿತಾ? ಅಲೆಮಾರಿ, ಅವನಿಗೇನು ಬೇಡ. ನೀವು ಏನು ದುಡ್ಡು ಕೊಟ್ಟು ಭಗವದ್ಗೀತೆಯಲ್ಲಿ ಹೇಳೋದು ಎಲ್ಲನೂ ಅವನಾಗಿರ್ತಾನೆ. ನಿಷ್ಕಾಮ ಕರ್ಮ, ಅವನಿಗೆ ಎಂಥದ್ದು ಬೇಡ, ಅವನಿಗೆ ಕೊಡೋದು ಯಾರ ಹತ್ರನೂ ಇಲ್ಲ, ಆ ಥರ ವ್ಯಕ್ತಿ. ರಾಮ ಹಂಗಲ್ಲ, ರಾಜ ಆಗ್ತಾನೆ. ರಾಜ ಸರಿಯಾಗಿ ನಡೆಸ್ಬೇಕು, ರಾಜ್ಯ ಸರಿಯಾಗಿ ನಡೆಸ್ಬೇಕು ಅಂತಾನೆ. ರಾಮ ರಾಜ್ಯ ಯಾವಾಗ ಕೆಡುತ್ತೋ ಕೃಷ್ಣ ಬರೋಬೇಕಾಗ ಆವಾಗ. ಆ ಥರದ್ದು ನನ್ನ ಪರಿಕಲ್ಪನೆ. ಕೃಷ್ಣ ಅಂದರೆ ಬೇರೆ, ರಾಮ ಅಂದರೆ ಬೇರೆ. ನಾನು ಕೃಷ್ಣ, ನಾನು ನಾನು ದೇವರನ್ನು ನಂಬೋನಲ್ಲ. ನನಗೆ ಕೃಷ್ಣ ಅಂದರೆ ಮಾದರಿ. ಮನುಷ್ಯ ಕೃಷ್ಣನಾಗಿರಬೇಕು ಸಾಧ್ಯ ಆದರೆ. ಆಗ ತುಂಬ ಕಷ್ಟ, ಯಾರಂಗಿರೋಕ್ಕಾಗತ್ತೆ?
ಓಕೆ, ನಾವು ಸಾಕಷ್ಟು ವಿಚಾರ ಮಾತಾಡ್ತಾ ಹೋದರೆ ಇನ್ನೂ ತುಂಬ ವಿಚಾರಗಳು ಹಾಗೆ ನನ್ನ ಪ್ರಶ್ನೆಗಳು ಬರ್ತಾ.
ಹಂಗಿದೆ ಪರ್ವ, ನೀವು ನೋಡಿದ್ರೆ ಹಂಗನ್ಸತ್ತೆ.
ಹೌದು, ಅದೇ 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 mahabharata ನೇ ಆಗಿದೆ ಮತ್ತು ಪರ್ವ ಮತ್ತು ಅದು ಮತ್ತೊಂದು ಇಂಟರ್ಪ್ರಿಟೇಷನ್, ಮತ್ತೊಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಕ್ಕೆ ಆಗುತ್ತೆ. ಒಂದು ಸಲ ನಾವು ಬಹುಶಃ ನಮ್ಮ ಜಗದೀಶ್ ಶರ್ಮ ಸಂಪ ಮತ್ತು ನಮ್ಮ prakash belawadi ಮಧ್ಯೆ ಒಂದು ಸಂವಾದವನ್ನು ಏರ್ಪಡಿಸ್ಬೋದು. ಏನು ಬದಲಾವಣೆ ಆಗಿದೆ, ನಾನು ನಾಟಕ ನೋಡಿರ್ತೀನಿ, ಬಹುಶಃ ಆ ಥರದ್ದು ಮಾಡ್ಬೋದು ಅನಿಸುತ್ತೆ. ಅಂದರೆ ಅಫ್ಕೋರ್ಸ್ ಈ ಎಲ್ಲವನ್ನು ಒಪ್ಕೊಳ್ಬೇಕಂತೇನಿಲ್ಲ ನಾವು. ಈಗ ನಿಮ್ಮದೊಂದು ಇಂಟರ್ಪ್ರಿಟೇಷನ್, ಈಗ ನೀವು ನಾಟಕದಲ್ಲಿ ನೀವು ಒಂದು ಸಣ್ಣ ಬದಲಾವಣೆ ಮಾಡ್ಕೊಂಡಿರ್ಬೋದು, ಅದು ನಿಮ್ಮ ಇಂಟರ್ಪ್ರಿಟೇಷನ್ ಅಲ್ವಾ? ಆ ಥರ ಭೈರಪ್ಪನವ್ರದ್ದು ಇಂಟರ್ಪ್ರಿಟೇಷನ್ ಹಾಂ
ನಾನು ಭೈರಪ್ಪ ಅವ್ರದ್ದು ಇಂಟರ್ಪ್ರಿಟೆಡ್ ಟೆಕ್ಸ್ಟ್ ಅದು. ಅದಕ್ಕೆ ನಾನು ಭೈರಪ್ಪ ಅವ್ರದನ್ನು ನಾನು ರೀಇಂಟರ್ಪ್ರಿಟ್ ಮಾಡಿಲ್ಲ.
ಮಾಡಿಲ್ಲ. ಹಾಂ,
ನಾನು ಅದಕ್ಕೆ ಭೈರಪ್ಪ ಅವರ ಅರ್ಥಕ್ಕೆ ನಾನು ಆದಷ್ಟು ಬದ್ಧನಾಗಿದ್ದೇನೆ. ಆಗಿಲ್ಲದೇ ಇದ್ದರೆ ಅದು ನನಗೆ ತಪ್ಪು ಗ್ರಹಿಕೆಯಿಂದ ಅಂತ ಆಗಿರ್ಬೋದು ಅಷ್ಟೇ ಹೊರತು ನನ್ನ ಉದ್ದೇಶದಿಂದ ಆಗಿಲ್ಲ ಅದು. ಅದಕ್ಕೆ ನಾನು ಬದ್ಧನಾಗಿದ್ದೇನೆ. ಆದರೆ ನಾಟಕದಲ್ಲಿ ನಾವು ಎಮೋಷ್ನಲ್ ಗ್ರಾಫ್ ಕ್ರಿಯೇಟ್ ಮಾಡ್ತೀವಲ್ಲ, ಅದರ ಸ್ಟ್ರಕ್ಚರ್ ಬೇರೆ ಇರುತ್ತೆ.
ಕರೆಕ್ಟ್.
ಅದು ಅನಿವಾರ್ಯ ಇರುತ್ತೆ. ಅಂದರೆ ಭೈರಪ್ಪ ಅವರು ಕಾದಂಬರಿಯಲ್ಲಿ ಬರೋ ಇದು ಸಮಯದ ಹರಿವು ಏನಿರುತ್ತೋ ಅದು ಪರ್ವದ್ದಲ್ಲ.
ಪರ್ವದ ನಾನ್ ಲೀನಿಯರ್ ಸ್ಟ್ರಕ್ಚರ್ ನಾಟಕದಲ್ಲಿರುತ್ತೆ. ಅದು ಯುದ್ಧ ಆಗಬೇಕು ಅಂತ ನಿರ್ಧಾರ ಆಗೋದ್ರಿಂದ ಯುದ್ಧ ಮುಗಿಯೋದ್ರವರೆಗೂ ಇರ್ತದೆ.
ಹ್ಞೂ ಹ್ಞೂ
ಆದರೆ ಅದರ ಮಧ್ಯದಲ್ಲಿ ಯಾತಿಗೆ ಹಿಂದೆ ಏನಾಯಿತು ಅಂತ ಫ್ಲ್ಯಾಶ್ ಬ್ಯಾಕಿಗೆ ಹೋಗಿ ಬರ್ತೀವಿ ಅಷ್ಟೇ ಹೊರತು, ಇದು the point of the story moves forward.
ಓಕೆ
ಯುದ್ಧ ಆಗೋದು, ಯುದ್ಧ ಆಗಬೇಕು ಅಂತ ನಿರ್ಧಾರ ಆಗೋದು, ಆಗಬೇಕೋ ಬೇಡವೋ ಅಂತ ಇದು ಜಿಜ್ಞಾಸೆ, ಅದರ ಮುಂದೆ ಯುದ್ಧ ಆಗೋದು ಅಷ್ಟೇ ಇರೋದು ನಾಟಕ, ಆಯಿತಾ? ಅದರ ಫ್ಲೋನೇ ಬೇರೆ. ಸೊ ಯುದ್ಧ ಆಗಬೇಕೋ ಬೇಡವೋ ಅನ್ನೋ ಕಾನ್ಫ್ಲಿಕ್ಟ್, ಸೆಂಟ್ರಲ್ ಕಾನ್ಫ್ಲಿಕ್ಟಲ್ಲಿ ಬೇರೆ ಬೇರೆ ಕಾನ್ಫ್ಲಿಕ್ಟ್ ಬರೋದು. mahabharata ದೊಡ್ಡದು, ಅದು ಸಾಗರ. ಅದರಲ್ಲಿರೋದೆಲ್ಲ ಪರ್ವಕ್ಕೂ ತೊಗೊಳಕ್ಕಾಗೋದಿಲ್ಲ, ಪರ್ವದಲ್ಲಿರೋದೆಲ್ಲ ನಾವು ಮಾಡೋದಕ್ಕಾಗೋದಿಲ್ಲ.
ಎಕ್ಸಾಕ್ಟ್ಲಿ.
ಸೊ ಇಷ್ಟಿದೆ. ನೀವು ಇಷ್ಟನ್ನು ನೋಡಿ ನೀವು ಇದರದೊಂದು ತೀರ್ಮಾನ ಮಾಡಬೇಕು. ನಾನು ನಿಮಗೇನು ಹೇಳ್ತೀನಿ, ನೀವು ಏನು ನೋಡಬೇಕಿದ್ರಲ್ಲಿ ಅಂದರೆ ಯುದ್ಧದ ಪ್ರಾಕ್ಟಿಕ್ಯಾಲಿಟಿ ಇರುತ್ತೆ. ಅವರು ಹೇಳ್ತಾರೆ, ಒಂದು ಬಾಣ ಎಷ್ಟು ದೂರ ಹೋಗ್ಬೋದು, ಅದರದ್ದು ಡಿಸ್ಕಷನ್ ಇದೆ ಪರ್ವದಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ರಾತ್ರಿ ನೀವು ಯುದ್ಧ ಮಾಡಿದ್ರೆ ಅದರ ಅಪಾಯಗಳೇನಿದೆ, ಟೆಕ್ನಿಕಲ್ ಅದಿದೆ ಅದರಲ್ಲಿ. ಮತ್ತು ಮೆಟಲ್ ಕ್ಯಾಪ್ಡ್ ಆ್ಯರೋ ಒಂದು ಡಿಸ್ಟೆನ್ಸಿಂದ ಬಂದು ನಿಮ್ಮ ಕುತ್ತಿಗೆ ಹೊಡೆದ್ರೆ ಎಷ್ಟು ಉದ್ದ ಒಳಗೆ ಹೋಗುತ್ತೆ ಅದಿದೆ ಡೀಟೇಲ್.
ಓಕೆ.
ಓಕೆ, ಅಂದರೆ ಆ ಥರದ್ದು ಅವರು ಒಂದು ನಿರ್ಧಾರ ಇರುತ್ತಲ್ಲ, ಅದರ ಕಾನ್ಸಿಕ್ವೆನ್ಸಸ್ ಏನಿರ್ಬೋದು ಅಂತ ಯೋಚನೆ ಮಾಡ್ತಾರೆ. ಅಂದರೆ ವಯಸ್ಸು ಅವ್ರಿಗೆ ಎಷ್ಟಿರ್ಬೋದು ಅಂತ ಹಿಂಗೆ ಯೋಚನೆ ಮಾಡ್ತಾರೋ, ಅಷ್ಟು ಜನ ಸೇರಿದ್ರೆ ಅವ್ರು ಎಲ್ಲಿ ಊಟ ಮಾಡ್ತಾರೆ, ಅದನ್ನು ಎಲ್ಲಿ ಬಿಸಾಕ್ತಾರೆ, ಮಲಮೂತ್ರ ವಿಸರ್ಜನೆ ಎಲ್ಲಾಗತ್ತೆ, ಅದರ ವಾಸನೆ ಏನಿರ್ಬೋದು, ಇದೆಲ್ಲ ಬರೀತಾರವರು. ಯಾಕೆ ಅಂದರೆ ಅವ್ರು ಹೇಳ್ತಿರೋದು, ಅವ್ರು ಇಮ್ಯಾಜಿನ್ ಮಾಡ್ಕೊಳ್ಳೋದು ನಿಜವಾಗ್ಲೂ ಇಷ್ಟು ಜನ ಇದ್ದಿದ್ರೆ ಏನಾಗ್ತಿತ್ತು ಹಂಗೆ ಬರೀತಾರೆ ಅವರು. ಅವರು ಮೆಟಫಾರಿಕಲ್ಲಾಗಿ ಬರೀ ಅದನ್ನು ಮೆಟಫಾರ್ ಆಗಿ ತಗೊಳ್ಳೋದನ್ನು ತಗೊಳ್ಳೋದಿಲ್ಲ ಅವರು. ಅದರಿಂದ ಅವರು ಹೊಸ ಥರ ಆಲೋಚನೆ ಮಾಡೋದಕ್ಕೆ ಆಗುತ್ತೆ.
18 ದಿನಗಳ ಯುದ್ಧ ಆದಾಗ ನಾವು ಮೊನ್ನೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಇವತ್ತು ಸತ್ತಿರುವಂಥ ವ್ಯಕ್ತಿಯ ಹಣವನ್ನು ಅವ್ರು ತೆಗೆಯಲ್ಲ, ಅದೆಲ್ಲವೂ ಹಾಗೇ ಇರುತ್ತೆ 18 ದಿನಗಳವರೆಗೆ.
ಅದನ್ನ ಹೇಳ್ತಾನೇ ಹೋಗ್ತಾರೆ, ಅಷ್ಟು ಜನ ತಲೆ ಕಡ್ದು ಬಿಸಾಕಿರುತ್ತೆ, ಕೊಳಿತಾ ಇರೋದನ್ನು ಹೇಳ್ತಾನೇ ಹೋಗ್ತಾರೆ ಅವರು.
ಪರ್ವದ ಬಗ್ಗೆ ಮಾತಾಡ್ತಿದ್ವಿ. ಪರ್ವ ಕಾದಂಬರಿ ಆಯಿತು, ಈಗ ಪರ್ವ ನಾಟಕದ ಸರದಿ, ಮರುಪ್ರದರ್ಶನ. ಆದರೆ ಕನ್ನಡದಲ್ಲಿ ಹೊಸ ತಂಡದೊಂದಿಗೆ ಬರ್ತಾ ಇದೆ, prakash belawadi ತಂಡದೊಂದಿಗೆ, prakash belawadi ನಿರ್ದೇಶನದಲ್ಲಿ bengaluru ಇನ ಕನಕಪುರ ರೋಡಲ್ಲಿರುವಂಥ ಸೆಂಟರ್ ಫಾರ್ ಪರ್ಫಾರ್ಮಿಂಗ್ ಆರ್ಟ್ಸ್ ಈ ಒಂದು ಸಭಾಂಗಣದಲ್ಲಿ ನಡೀತಾ ಇದೆ.
Konanakunte metro station ಪಕ್ಕ.
Metro station, ಎಸ್, ಕೋಣನಕುಂಟೆ ಮೆಟ್ರೋದಲ್ಲೇ ಬಂದರೆ ಬೆಸ್ಟು ನೀವು ಯಾವಾಗಲೂ.
ನೀವು ಬೇರೆ ಮೆಟ್ರೋ ನಿಮಗೆ ಅವೈಲಬಿಲಿಟಿ ಇದ್ದರೆ ಅಲ್ಲಿಂದ ತುಂಬ ಹತ್ತಿರ, ಅದ್ರ ಪಕ್ಕದಲ್ಲೇ ಇರುವಂಥದ್ದು. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಈ ಶೋ ನಡೆಯುತ್ತೆ. ಅಂದರೆ 8 ಗಂಟೆಗಳ ಒಂದು ಸುದೀರ್ಘವಾದ ಅನುಭವ. ನಾನು ಕುವೆಂಪು ಅವರ ನಾಟಕ ನೋಡಿದ ಮೇಲೆ ಇದೇ ನಾಟಕ ನೋಡ್ತಾ ಇರೋದು. ಇಷ್ಟು ಸುದೀರ್ಘ, ಅದು ಇಡೀ ನೈಟ್ ನೋಡಿದ್ದೆ, ಈಗ ಇಡೀ ಹಗಲು ನೋಡ್ತಾ ಇದ್ದೀನಿ. ಸೊ ಇನ್ನೂ ಟಿಕೆಟ್ಗಳಿದೆ, ಯಾರಿಗೆ ಆಸಕ್ತಿ ಇದೆ ದಯವಿಟ್ಟು ಅದನ್ನು ತಗೊಂಡು ದಯವಿಟ್ಟು ಬನ್ನಿ. ಒಂದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ, ಆ ಥರದ ಅನುಭವ ಅಂತೂ ಖಂಡಿತ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಈ ಮೂಲಕ ನಾನು prakash belawadi ಮತ್ತು ಅವರ ತಂಡಕ್ಕೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you.
So ನಿಮ್ಮ ಒಂದು ಶ್ರಮ ನಮಗೆಲ್ಲ ಒಂದು ಒಳ್ಳೆಯ ಅನುಭವ ಕೊಡುತ್ತೆ ಅಂತ ಅನ್ಕೋತೀನಿ.
ನಮಸ್ತೆ.
Thank you very much sir.
Thank you, thank you, thank you.
Thank you. So ಸ್ನೇಹಿತರೆ, ಇದು ಯೂಶ್ವಲಿ ನಾವು ರಂಗ ಪ್ರಯೋಗಗಳ ಬಗ್ಗೆ ಮಾತಾಡೋದು ಭಾಳ ಕಡಿಮೆ, ಯಾಕೆಂದರೆ ನಾಟಕ ನೋಡೋದು ನಾನೇ ಕಡಿಮೆ ಆಗಿದೆ. ಯಾಕೆಂದರೆ ಹೋಗಬೇಕಾಗತ್ತೆ ಫಿಸಿಕಲ್ಲಾಗಿ, ಮನೇಲಿ ಕೂತ್ಕೊಂಡು ಟಿವಿನಲ್ಲಿ ಬರುತ್ತೆ, OTTನಲ್ಲಿ ಬರುತ್ತೆ ಅಂತ ಆಗಲ್ಲ. ಜೊತೆಗೆ ಜೀವಂತ ಮನುಷ್ಯರು ನಮ್ಮ ಎದುರುಗಡೆ ಪರ್ಫಾರ್ಮ್ ಮಾಡೋದನ್ನು ನೋಡೋದಿದೆಯಲ್ಲ, ಅದು ಅನುಭವನೇ ಬೇರೆ. ಹೀಗಾಗಿ ನಾನು ನಮ್ಮ ಜರ್ನಲಿಸಮ್ ವಿದ್ಯಾರ್ಥಿಗಳಿಗೆ ಹೇಳ್ತಿರ್ತೀನಿ, 15 ದಿನಕ್ಕೆ ಒಂದಾದರೂ ನೀವು ನಾಟಕ ನೋಡಿ ಅಂತ. ಬಟ್ ನಾನೇ ಅದನ್ನು ಮಾಡ್ತಾ ಇರಲ್ಲ. ಬಟ್ ಆದಷ್ಟು ಸಾಧ್ಯವಾದಷ್ಟು ನಾಟಕಗಳನ್ನ, ಒಳ್ಳೆ ಪ್ರಯೋಗಗಳನ್ನ ನೋಡುವಂಥ ಪ್ರಯತ್ನವನ್ನು ಮಾಡೋಣ. ಇದು ಒಳ್ಳೆ ಪ್ರಯೋಗ ಅಂತಲ್ಲ, ಇದೊಂದು ಅದ್ಭುತವಾದ ಒಂದು ಪ್ರಯೋಗ ಇದು, ಮತ್ತು ಇದೊಂದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತಲೇ ಅನಿಸುತ್ತೆ. mahabharata ನಮ್ಮ ಯಾವಾಗಲೂ ಒಂದು ಅದೇನೋ ಸೆಳಿತಾನೆ ಇರುತ್ತೆ. ಬಟ್ ಭೈರಪ್ಪನವರ mahabharata ಪರ್ವ ಹೇಗಿದೆ, ಅದನ್ನು prakash belawadi ಹೇಗೆ ರಂಗರೂಪ ಮಾಡಿದ್ದಾರೆ, ರಂಗದ ಮೇಲೆ ತಂದಿದ್ದಾರೆ ಅನ್ನೋದನ್ನು ಎಲ್ಲರೂ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.